ಬ್ರೇಕ್ನ ನಂತರ VVC ನ್ಯೂಸ್ಗೆ ಮತ್ತೆ ಸ್ವಾಗತ. ಭಟ್ಕಳದ ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವರ ಸನ್ನಿಧಿ ಹಾಗೂ ನಾಮಧಾರಿ ಸಂಘ ಮಾವಳ್ಳಿ ಹೋಬಳಿಯ ಇವರ ಸಂಯುಕ್ತಾಶ್ರಯದಲ್ಲಿ ನಾಮಧಾರಿ ಸಂಚಿಕೆ ಪ್ರತಿಷ್ಠಾಪನಾ ಉದ್ಘಾಟನೆ ಹಾಗೂ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಭಟ್ಕಳದ ಸಿದ್ಧಾರ್ಥ ಸಮೂಹ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರಾದ ಅರ್ಚನಾ ನಾಯಕ್ ಮಾತನಾಡಿ, ನಮ್ಮ ಸಮಾಜದಲ್ಲಿ ಪದವಿ ಪಡೆದುಕೊಂಡ ಮಹಿಳೆಯರ ಸಂಖ್ಯೆ ಕಡಿಮೆ ಇದೆ. ಈಗಿನ ಕಾಲದ ಹೆಣ್ಣು ಮಕ್ಕಳು ಫ್ಯಾಷನ್ ವಿಷಯದಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ಬರುವಾಗ ಸಂಪೂರ್ಣವಾಗಿ ತಯಾರಾಗಿ ಬರ್ತಾರೆ. ಆದರೆ ಓದುವ ವಿಷಯ ಬಂದಾಗ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿಷಯ ಬಂದಾಗ ಯಾರು ಕೂಡ ಮುಂದೆ ಬರದೇ ಇರುವುದು ಬೇಸರದ ಸಂಗತಿಯಾಗಿದೆ ಎಂದರು.
ಅಲ್ಲೊಂದು ಸಂಘ ಮಾಡಿದ್ರು. ಅಲ್ಲಿ ಅವರೊಟ್ಟಿಗೆ ಮಾತಾಡುವಾಗ ಆ, ತುಂಬಾ ಎಜುಕೇಟೆಡ್ ವ್ಯಾಲ್ಯೂಸ್ ಬರ್ತದೆ, ಇಂಗ್ಲಿಷಲ್ಲೇ ಬರ್ತದೆ. ಅವರು ಆಟ ಇಂಗ್ಲಿಷಲ್ಲಿ ಬಿಲ್ಡಿಂಗ್ ಇದಾವೆಲ್ಲ, ಅದು ಕನ್ನಡದಲ್ಲಿ ಪದ ಬಂದು ಅವರು ಇಂಗ್ಲಿಷಲ್ಲಿ ಮಾಡ್ತಾರೆ. ನಮ್ಮಲ್ಲಿ ನಂಗೊಂದು ಐದು ಮಂದಿ ಸಿಕ್ಕುದಿಲ್ಲ, ಐದು ಮಂದಿ ಸಿಕ್ಕುದಿಲ್ಲ. ಈ ಕೊರತೆ ಈ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲೂ ಇದೆ ಅಲ್ಲ ಅನ್ನೋದು ಒಂದು ಯಾವಾಗಲೂ ಬೇಜಾರು. ಇನ್ನು ಮುಂದೆ ಗೊತ್ತಿಲ್ಲ, ಇನ್ನು ಮುಂದಿನ ಜನರೇಷನ್ ಬರಬೇಕು. ಯಾಕಂದ್ರೆ ರಾಶಿ ಮಂದಿ ಈಗ ಎಜುಕೇಟ್ ಆಗ್ತಾ ಇದ್ದಾರೆ, ಎಜುಕೇಟೆಡ್ ಆಗ್ತಾ ಇದ್ದಾರೆ. ಈ ಸಮಾಜಕ್ಕೆ ಒಂದು ಆಸೆ ಇದೇನೋ ಇಲ್ವೋ ಅಂತ ನಂಗೆ ಇವತ್ತವರೆಗೂ ಯಂಗ್ ಜನರೇಷನ್ ಅಲ್ಲಿ ಕಾಣ್ಲಿಲ್ಲ. ಯಾರ್ ಬೇಕಾದ್ರೆ ಏನೇ ಮಾಡ್ಲಿ, ನಾವು ನಮ್ಮ ಮೊಬೈಲ್ ನೋಡುವ, ನಾವು ಅಲ್ಲಿ ಅಮೆರಿಕಾಗ ಹೋಗಿ ಸೆಟ್ಲ್ ಆಗುವ, ನಾವು ಬೆಂಗಳೂರಲ್ಲಿ ಸೆಟ್ಲ್ ಆಗುವ, ವೀಕೆಂಡ್ ಅನ್ನ ಎಂಜಾಯ್ ಮಾಡುವ, ಇದೇ ಫೀಲಿಂಗ್ ಈಗ ಹೆಣ್ಮಕ್ಳಲ್ಲಿ ಇದೆ. ಇದು ಯಾವಾಗ ಹೋಗತ್ತೆ ನಮ್ಗೆ ಗೊತ್ತಿಲ್ಲ. ಮತ್ತೆ ನನ್ಗೆ ನಾನು ಯಾವಾಗ ಹಿಂಗೆ ಅನ್ ಅನ್ಕೊಳ್ಳೋದು ನೋಡಿ, ನಾವು ಫ್ಯಾಷನ್ ವಿಷಯದಲ್ಲಿ ನಮ್ಮ ಎಜುಕೇಶನ್.
ಈ ವೇಳೆ ಮಾಜಿ ಶಾಸಕರಾದ ಜೆಡಿ ನಾಯಕ್, ಭಟ್ಕಳ ನಾಮಧಾರಿ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಅರುಣ್ ನಾಯಕ್, ಆರ್ ಕೆ ನಾಯಕ್, ಸುಬ್ರಾಯ್ ನಾಯಕ್, ಕಮಟಾ ನಾಯಕ್, ಎಚ್ ಆರ್ ನಾಯಕ್, ಗಜಾನನ ನಾಯಕ್, ಮನಮೋಹನ್ ನಾಯಕ್, ಶ್ರೀಧರ್ ನಾಯಕ್ ಮತ್ತಿತರರು ಹಾಜರಿದ್ದರು. ವರದಿ LOKESH NAIK, VVC news, Bhatkal.